ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬಹುತೇಕ ಖಾನಾಪುರ ತಾಲೂಕಿನ ಎಲ್ಲ ಜಲಪಾತಗಳಿಗೆ ಜೀವಕಳೆ ಬಂದಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿವೆ. ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ಖಾನಾಪುರ ತಾಲೂಕಿನ ಬಹುತೇಕ ಜಲಪಾತಗಳಿಗೆ ಜೀವಕಳೆ, ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಚಿಕಲೆ ಫಾಲ್ಸ್. ಪ್ರವಾಸಿಗರ ಹುಚ್ಚಾಟದ ಕಾರಣಕ್ಕೆ ಜಲಪಾತಗಳಿಗೆ ನಿರ್ಬಂಧ. ಪ್ರವಾಸಿಗರಿಗೆ ನಿರ್ಬಂಧದ ಹಿನ್ನೆಲೆಯಲ್ಲಿ ಮೂರು ರಾಜ್ಯದ ಪ್ರವಾಸಿಗರಿಗೆ ನಿರಾಶೆ. ಗೋವಾ, ಮಹಾರಾಷ್ಟ್ರ, ಕರ್ನಾಟಕದ ಪ್ರವಾಸಿಗರಿಗೆ ನಿರಾಶೆ ಉಂಟಾಗಿದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ಚಿಕಲೆ ಗ್ರಾಮದ ಬಳಿ ಇರುವ ಫಾಲ್ಸ್, ಆಕಾಶ ಹಾಗೂ ಭೂಮಿಯನ್ನು ಒಂದಾಗಿಸುವ ಚಿಕಲೆ ಫಾಲ್ಸ್ ಪರಿಸರದ 110 ಅಡಿ ಆಳದಿಂದ ಹಾಲ್ನೊರೆಯಂತೆ ಧುಮುಕುತ್ತಿರುವ ಜಲಧಾರೆ, ಪ್ರಕೃತಿಯ ಪ್ರಿಯರಿಗೆ ಸ್ವರ್ಗವಾಗಿ ಬದಲಾಗಿರೋ ಈ ಚಿಕಲೆ ಫಾಲ್ಸ್. ಮಂಜಿನ ಕಣ್ಣು ಮುಚ್ಚಾಲೆ ಮಧ್ಯೆ ಜಲಪಾತದ ವೈಯಾರ. ಚಿಕಲೆ ಫಾಲ್ಸ್ಗೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಿದ್ದರಿಂದ ನಿರಾಸೆಯಲ್ಲಿ ಕರ್ನಾಟಕ ಹಾಗೂ ಗೋವಾ, ಮಹಾರಾಷ್ಟ್ರದ ಪ್ರವಾಸಿಗರು.
ನೇಚರ್ ಶೂಟಿಂಗ್ ಮಾಡೋಣ.
ಹಾಂ, ಕಳಿಸ್ತಲ್ಲ ಎಲ್ಲ ಹಳೆಪ.
ಆಯ್ತು.
ಎಂತ ಎಂತ ಸೀನ್ ಬಿಟ್ಟು ನಾನು ಬೋರ್ಡಿಂಗ್ ತೋರಿಸ್ತಾನೆ ನೋಡಿ.
ಖರೇನ.
ಸರ್ ಕಡೆ ಐತೆ ನೋಡಿ.
ಕೊಟ್ರು ನಿಂಗೆ?
ನನಗೆ ಕೊಟ್ಟಿಲ್ಲ ಸರ್, ಸರ್ ಕಡೆ ಐತೆ ನೋಡಿ.
ಯಾರು ಸರ್? ಹಾಂ, ಆದರೂ ಲೈಟರ್ ಕೊಡು ಅಂತ ಹೇಳಿ ಸರ್.
ಐತಿ ಹೋಗ್ರಿ.
ಮಾಸ್ತರ್ ಹೇಳ್ತಿದ್ ಏನ್ರ ಬಿಡಪ್ಪ, ರೆಕಾರ್ಡ್ ಮಾಡಕ್ ಅದು ಮಾತಾಡೋದು.
ಐತೈತ್ಲ.
ನಡೀತೈತೆ ಬಿಡುವ ಸರ್ಪ್ಯಾ.
ಹ್ಞೂ.
ಓಕೆ.
ಹ್ಞೂ, ಇದು ಯಾಕೆ ರೆಕಾರ್ಡಿಂಗ್ ತೋರಿಸೋದು? TC preset ಮಾಡ್ಬೇಕು ಇದಕ್ಕೆ.
ಏ, ಮ್ಯಾಲೆ ಇಟ್ಟು ಇದು ಹೋಗ್ತೀನಿ.
ನಿಂದು.
ಸರ್ಪೆ ಅಂದ್ರೆ ಸರ್ಪೆಲೆ ಏನು ಶಾರ್ಟ್ ತೊಗೊಂಡಿಲ್ಲ ಮಾವ.
ರೆಕಾರ್ಡಿಂಗ್ ಬಟನ್ ಒಂದು.
ನಂದು ಅದ ಪ್ರಾಬ್ಲಮ್, ರೆಕಾರ್ಡಿಂಗ್ ಬಟನ್.
ನನಗೆ ದೂಸ್ ಬೇಡ, ಫ್ರೀ ಮಾಡಿ ಹೇಳ್ತೈತಿ.
ನಾ ದೂಸತ್ತಿಲ್ಲ, ಛತ್ರಿ ಹಿಡ್ಕೊಂಡು.
ಕಪ್ಲೆ.
ಮಾಡು. ಜಲಪಾತ ಅನಸ್ವಲ್ಲಲ್ರಿ ಅದ.
ಮೈಲಾರಿ.
ಪ್ರವಾಸವಾಗುತ್ತೆ. ಇಲ್ಲಿಂದ ನೀರು ಬಂದು ಮಲಪ್ರಭಾ ನದಿಯನ್ನ ಪ್ರಮುಖವಾಗಿ ಯುವಕರು ಸಾಕಷ್ಟು ಜನ ಬರೋರಿದ್ರು ಅಂದ್ರೆ ಬರ್ತಾರೆ. ಆದ್ರೆ ಇಲ್ಲಿ ಹುಚ್ಚಾಟವನ್ನ ಮೆರೆದು ಪ್ರಾಣಕ್ಕೆ ಕುತ್ತು ತಂದ್ಕೊಳ್ಬಾರ್ದು ಅಂತ ಹೇಳಿ ಜಿಲ್ಲಾಡಳಿತ ಜಲಪಾತವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಮುಂದ್ಗಡೆ ಜಲಪಾತ ಜೀವಕಳೆ ಬಂದಿರುವಂತದ್ದು ಮತ್ತು ಜಲಪಾತ.
ತಡಿ ತಡಿ.
ಇಲ್ಲೊಂದು ತೆಗೆದು ಬಿಡು.
ಏ ಗಪ್ಪು ರವೆ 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 ಗಪ್ಪು.
ನಾವು ತೆಗಿಬೇಡ, ಒಂದು ಫೋಟೋ ತೆಗಿ.
ಸರ್.